ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂದರೆ, ನಾವು ಸಸಿ ನೆಡಲು ಬಂದಿದ್ದೇವೆ ಪರಿಸರ ಸಲುವಾಗಿ. ಹಸಿರು ಬೆಳೆಸಿ, ಪರಿಸರ ಉಳಿಸಿ. ಹಾಗೂ ಈ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ತೆಗಿಲ ಹಿಡ್ಕಂತೀಯ ತಮ್ಮ.
ನೀತೈತಾ?
ಸಸಿ ನೆಡಲು ಗುಂಡಿ ನಾವೇ ತೆಗೆದೀವಿ. ಗುಂಡಿಯನ್ನು ತೆಗೆದು
ಯಾವ ಫೋನ್ ಬಂತು? Zero seven two zero seven two. ಹಾಂ, ಹೌದಾ? ಸಾಕಾ?
ನೆಲ ಬೇರೆ ಗಟ್ಟಿತ್ತು, ತೆಗೆದು ತೆಗೆದು ಸಾಕಾಯಿತು. ರೈಟ್ ರೈಟ್ ಚೋಪಣ ಇದು ಹೋದ ವರ್ಷ ಹಾಕಿದ್ದಲ್ಲ ಗಿಡ ಇದು. ಹ್ಞೂ, ಹೋದ ವರ್ಷ ಹಾಕಿದ್ದು ರೀ ಗಿಡ ಇದು. ಬೆಳೆದೈತಿ, ಓಸು ಹೋಗ್ಯಾವ. ಹಾಂ, ಒಂದು ಉಳ್ಕೊಂಡೈತಿ. ಹೋದ ಹೋದ ವರ್ಷ ಸಸಿ ಒಂದು ಉಳ್ಕೊಂಡೈತಿ. ಈ ವರ್ಷ ಅದು ಎಷ್ಟು ಉಳಿತಾವೆ ಅನ್ನೋ ನೋಡೋಣ.
ಪರಿಸರ ಮುಗೀತು ನಮ್ದು.
ಒಂದು, ಎರಡು, ಮೂರು ಸಸಿ ಹಾಕಿವಿ. ಈ ವರ್ಷ ಎಷ್ಟು ಉಳಿತೈತಿ ನೋಡಮ್ಮ.